ಎಲ್ರಿಗೂ ನಮಸ್ಕಾರ, ನನ್ನ ಹೆಸರು ಗೌರೀಶ್. ತುಂಬ ಜನ ಹೊಸದಾಗಿ ಟೈಲರಿಂಗ್ ಕೆಲಸ ಕಲಿಯೋರು ಪ್ಲೈನ್ ಬ್ಲೌಸ್ ಕಟಿಂಗ್ ಮಾಡೋದು ವೀಡಿಯೋಸ್ನ ಅಪ್ಲೋಡ್ ಮಾಡಿ ಅಂತ ಕೇಳ್ತಾ ಇದ್ದಾರೆ. ಈ ವಿಡಿಯೋದಲ್ಲಿ ಮೂವತ್ತ ಐದು ಇಂಚು ಅಪ್ಪರ್ ಚೆಸ್ಟ್ ಬಾಡಿ ಮೆಜರ್ಮೆಂಟ್ಸ್ಗೆ ನಿಮಗೆ ಪ್ಲೈನ್ ಬ್ಲೌಸ್ ಕಟಿಂಗ್ ಮಾಡೋದು ಯಾವ ರೀತಿ ಅಂತ ಈ ವಿಡಿಯೋದಲ್ಲಿ ತೋರಿಸ್ಕೊಡ್ತೀನಿ. ಅದೇ ಕಟಿಂಗ್ ಮಾಡಿರುವಂಥ ಪೀಸ್ನ ನೆಕ್ಸ್ಟ್ ವೀಡಿಯೋಸ್ನಲ್ಲಿ ಸ್ಟಿಚಿಂಗ್ ಮಾಡೋದನ್ನು ತೋರಿಸ್ಕೊಡ್ತೀನಿ. ವಿಡಿಯೋನ ಪೂರ್ತಿಯಾಗಿ ನೋಡಿ, ವಿಡಿಯೋನ ಸ್ಕಿಪ್ ಮಾಡಿ ಸ್ಕಿಪ್ ಮಾಡಿ ನೋಡಿದರೆ ನಿಮಗೇನು ಅರ್ಥ ಆಗೋದಿಲ್ಲ. ಕಂಪ್ಲೀಟಾಗಿ ವಿಡಿಯೋನ ನೋಡಿದ್ರೇ ನಿಮಗೆ ಅರ್ಥ ಆಗೋದು. ಕ್ಲಿಯರಾಗಿ ನೀಟಾಗಿ ನಿಧಾನವಾಗಿ ಎಕ್ಸ್ಪ್ಲೇನ್ ಮಾಡಿ ತಿಳಿಸ್ಕೊಡ್ತೀನಿ, ನೀಟಾಗಿ ಅರ್ಥ ಆಗುತ್ತೆ. ಓಕೆ, ಹಾಗೆ ಈ ಚಾನಲ್ನ ನೀವೇನಾದರೂ ಹೊಸದಾಗಿ ನೋಡ್ತಾ ಇದ್ದರೆ ಪ್ಲೀಸ್ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲೇ ಬೆಲ್ ಐಕನ್ ಇರುತ್ತೋ ಅದನ್ನು ಆನ್ ಮಾಡಿ ಇಟ್ಕೊಳ್ಳಿ. ಇಂಥ ಟೈಲರಿಂಗ್ ವೀಡಿಯೋಸ್ನ ನಾನು ಅಪ್ಲೋಡ್ ಮಾಡಿದ ತಕ್ಷಣ ನಿಮಗೆ ನೋಟಿಫಿಕೇಷನ್ ಬರುತ್ತೆ, ಆ ಎಲ್ಲ ವೀಡಿಯೋಸ್ನ ನೀವು ನೋಡ್ಬೋದಾಗುತ್ತೆ. ಅರವಿಂದ್ ಟಿಪ್ ಟಾಪ್ ಕ್ಲಾತ್ನ ತೊಗೊಂಡಿದ್ದೀನಿ. ನಿಮಗೆ ಬಾಡಿ ಮೆಜರ್ಮೆಂಟ್ಸು ನಾನು ಮಾರ್ಕಿಂಗ್ ಮಾಡ್ತಾ ಯಾವ್ಯಾವ measurements, length, chest measurement, shoulder ಇವೆಲ್ಲವೂ ನಿಮಗೆ ಮಾರ್ಕಿಂಗ್ ಮಾಡ್ತಾ ನಾನು ಎಕ್ಸ್ಪ್ಲೇನ್ ಮಾಡ್ತಾ ಇರ್ತೀನಿ. ವಿಡಿಯೋನ ಗಮನ ಇಟ್ಟು ನೋಡಿ. ಫಸ್ಟು ನೀವು ಕ್ಲಾತ್ನ ಸ್ಟ್ರೈಟಾಗಿ ಮಾರ್ಕ್ ಮಾಡಿಕೊಂಡು ಈ ರೀತಿ ಸ್ಟ್ರೈಟಾಗಿ ಮಾರ್ಕ್ ಮಾಡಿಕೊಂಡು ಕಟ್ ಮಾಡ್ಕೊಳ್ಬೇಕು. ಇದು ನಿಮಗೆ ಏನಂದರೆ ಹ್ಯಾಂಡ್ಲಿಂಗ್ ಮಾಡೋದಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ, ಸ್ಮೂತ್ ಇರುತ್ತೆ. ಹಾಗಾಗಿ ಸ್ವಲ್ಪ ಕೇರ್ಫುಲ್ಲಾಗಿ ನೀವು ಕಟ್ ಮಾಡಬೇಕಾದ್ರೆ, ಮಾರ್ಕಿಂಗ್ ಮಾಡಬೇಕಾದ್ರೆ ಕೇರ್ಫುಲ್ಲಾಗಿ ಮಾಡಿ, ಸ್ವಲ್ಪ ನಿಧಾನವಾಗಿ. ಓಕೆನಾ? ಈಗ ನಾವು ನಾರ್ಮಲಾಗಿ ಲೈನಿಂಗ್ ಬ್ಲೌಸ್ಗೆ ಅರ್ಧ ಇಂಚ್ ಮಾರ್ಜಿನ ತಗೊಳ್ತೀವಿ. ಈ ಅರವಿಂದ್ ಟಿಪ್ ಟಾಪ್ ಪ್ಲೈನ್ ಬ್ಲೌಸ್ಗೆ ಅಂದರೆ ನಾವು ನೋಡಿ ಫೋಲ್ಡಿಂಗ್ ಮಾಡೋದಕ್ಕೆ ಒಂದೂವರೆ ಇಂಚ್ ಎಕ್ಸ್ಟ್ರಾ ಫಸ್ಟೇ ಮಾರ್ಕ್ ಮಾಡ್ಕೊಳ್ಬೇಕು. ಒಂದೂವರೆ ಇಂಚ್ ಒಂದೂವರೆ ಇಂಚ್ಗೆ ನಾವು ಮಾರ್ಜಿನ್ಗೆ ಫಸ್ಟ್ ಮಾರ್ಕ್ ಮಾಡಿಕೊಂಡ ನಂತರ ಈ ಮಾರ್ಕಿಂದ ಮೇಲೆ ಮೆಜರ್ಮೆಂಟ್ಸ್ನ ತೊಗೊಳ್ಬೇಕು. ಇದು ಬ್ಯಾಕ್ ಲೆಂತು ಹದಿನಾಲ್ಕು ಇಂಚಿದೆ, ಮೇಲ್ಗಡೆ ಶೋಲ್ಡರ್ ಮಾರ್ಜಿನ ಸೇರಿಸ್ಕೊಂಡು ಹದಿನಾಲ್ಕೂವರೆ. ಚೆಸ್ಟ್ ಮೆಜರ್ಮೆಂಟು ಮೂವತ್ತ ಐದು ಇಂಚ್ ಅಂತ ನಾನು ನಿಮಗೆ ಫಸ್ಟೇ ತಿಳಿಸಿದ್ದೀನಿ. ಇದು upper chest measurement, body measurement. ಈ ಮೂವತ್ತೈದು ಇಂಚ್ ಚೆಸ್ಟ್ ಮೆಜರ್ಮೆಂಟಿಗೆ ಶೋಲ್ಡರು ಐದೂವರೆ ಇಂಚ್ ತೊಗೊಳ್ಬೇಕು. ಹಾಗೆ ಹಾರ್ಮೋಲ್ ಡೌನಿಂಗು ಐದೂವರೆ ಇಂಚ್ ತೊಗೊಳ್ಬೇಕು. ನೆಕ್ಸ್ಟು ಈ ನೆಕ್ ವಿಡ್ತು ಎರಡು ಮುಕ್ಕಾಲು ಇಂಚು, ಮತ್ತು ಬ್ಯಾಕ್ ಡೀಪು ಇದು ಹತ್ತು ಹತ್ತು ಇಂಚ್ ರೆಡಿ ಇದೆ. ಮೇಲ್ಗಡೆ ಶೋಲ್ಡರ್ ಮಾರ್ಜಿನ್ ಸೇರಿಸ್ಕೊಂಡು ಹತ್ತುವರೆ ಇಂಚಿಗೆ ನಾನು ಮಾರ್ಕ್ ಮಾಡ್ತಾಯಿದ್ದೀನಿ. ನೀವು ತಗೊಂಡಂಥ ಮೆಜರ್ಮೆಂಟ್ನಲ್ಲಿ ಡೀಪ್ ಎಷ್ಟಿರುತ್ತೋ ನೋಡಿಕೊಂಡು ಅದರ ಪ್ರಕಾರ ಡೀಪ್ನ ಮಾರ್ಕ್ ಮಾಡ್ಕೊಳ್ಬೇಕು.
ನೆಕ್ಸ್ಟು ಈ ಶೋಲ್ಡರ್ ಪಟ್ಟಿ ಸೆಂಟ್ರಿಗೆ ಬ್ಯಾಕ್ ಡಾಟ್ ಲೆಂತು. ಈ ಡಾಟ್ ಲೆಂತ್ ನೋಡಿ, ಈ ಮಾರ್ಕಿಂದ ಮೇಲೆ, ಓಕೆನಾ, ಇಲ್ಲಿಂದ ಅಲ್ಲ, ಈ ಮಾರ್ಕಿಂದ ಮೇಲೆ ಒಂದು ಮೂರುವರೆ ಇಂಚ್ವರೆಗೂ ತೊಗೊಂಡ್ರೆ ಸಾಕು, ಮೂರಿಂದ ಮೂರುವರೆ ಇಂಚು. ಇಷ್ಟು ಮಾರ್ಕಿಂಗ್ಸ್ನ ಮಾಡಿದ ನಂತರ chest measurement upper chest measurement ಪ್ರಕಾರನೇ ನಾವು ಬ್ಲೌಸ್ನ ಕಟಿಂಗ್ ಮಾಡೋದು. ಇದು ಮೂವತ್ತೈದು ಇಂಚಿದೆ, ಅಂದರೆ ಎಂಟು ಮುಕ್ಕಾಲು ಇಂಚು. ಈ ಚೆಸ್ಟ್ ಮೆಜರ್ಮೆಂಟ್ನ ಮಾರ್ಕ್ ಮಾಡಬೇಕಾದ್ರೆ ನಾಲ್ಕು ಭಾಗ ಮಾಡಿ ಅದರಲ್ಲಿ ಬಂದಂಥ ಒಂದು ಭಾಗಕ್ಕೆ ನಾವು ಮಾರ್ಕ್ನ ಮಾಡ್ಕೊಳ್ಬೇಕಂದ್ರೆ ಮೂವತ್ತೈದು ಇಂಚು ಅದನ್ನು ಅರ್ಧ ಮಾಡೋದು, ಅದರಲ್ಲಿ ಮತ್ತೆ ಅರ್ಧ ಮಾಡೋದು. ಆ ರೀತಿ ಮಾಡಿದರೆ ಎಂಟು ಮುಕ್ಕಾಲು ಇಂಚು ಬರುತ್ತೆ. ಇದಕ್ಕೆ ಎಕ್ಸ್ಟ್ರಾ ಫಿಟ್ಟಿಂಗಿಗೋಸ್ಕರ ಏನು ಸೇರಿಸೋ ಅವಶ್ಯಕತೆ ಇರೋದಿಲ್ಲ ಈ ಸಿಂಗಲ್ ಬ್ಲೌಸ್ ಪ್ಲೈನ್ ಬ್ಲೌಸ್ಗೆ. ನೆಕ್ಸ್ಟು ಸೊಂಟದ ಅಳತೆ ಮೂವತ್ತೆರಡು ಇಂಚಿದೆ, ಅಂದರೆ ಎಂಟು ಇಂಚು, ನಾಲ್ಕನೇ ಒಂದು ಭಾಗ ಎಂಟು ಇಂಚು ಪ್ಲಸ್ ಇದಕ್ಕೆ ಒಂದು ಇಂಚು ಎಕ್ಸ್ಟ್ರಾ ಸೇರಿಸ್ಬೇಕು. ಈ ಒಂದು ಇಂಚು ಏನಕ್ಕೆ ಅಂದರೆ ಈ ಡಾಟ್ ಇದೆಯಲ್ವ, ಈ ಡಾಟ್ನ ನಾವು ಸ್ಟಿಚ್ ಮಾಡ್ತೀವಲ್ವ, ಆ ಕಡೆ ಸೈಡ್ ಅರ್ಧ ಇಂಚು, ಈ ಕಡೆ ಸೈಡು ಅರ್ಧ ಇಂಚು, ಓಕೆನಾ. ಆ ಡಾಟ್ಗೋಸ್ಕರ ಫಸ್ಟೇ ನಾವು ಎಕ್ಸ್ಟ್ರಾ ಒಂದು ಇಂಚು ಮಾರ್ಜಿನ್ನ ಎಕ್ಸ್ಟ್ರಾ ತೊಗೊಂಡು ನಂತರ ಈ ಚೆಸ್ಟು ಮತ್ತು ವೇಸ್ಟ್ ಮಾರ್ಕಿಂಗ್ಸ್ನ ನಾವು ಮಾರ್ಕ್ ಮಾಡಿಕೊಂಡು ಸ್ಟ್ರೈಟಾಗಿ ಮಾರ್ಕ್ ಮಾಡ್ಕೊಂಡ ನಂತರ ಇಲ್ಲಿಂದ ಒಂದು ಇಂಚಿಗೆ, ಈ ಚೆಸ್ಟ್ ಮೆಜರ್ಮೆಂಟಿಗೆ ಒಂದು ಇಂಚಿಗೆ ನೋಡಿ, ಇದು ಒಂದು ಇಂಚ್ ಇರಲಿ, ಓಕೆನಾ. ಒಂದು ಇಂಚಿಗೆ ಮಾರ್ಕ್ ಮಾಡಿಕೊಂಡು ಹಾರ್ಮೋಲ್ ಶೇಪು, ಇದೇನಂದರೆ ಬಟ್ಟೆ ಕರೆಕ್ಟಾಗಿ ಮಾರ್ಕ್ ಮಾಡಬೇಕಂದ್ರೆ ಕರೆಕ್ಟಾಗಿ ಇರೋದಿಲ್ಲ, ಜರುಗ್ತಾ ಇರುತ್ತೆ ಇದರಲ್ಲಿ, ಅದೊಂದು ಪ್ರಾಬ್ಲಮ್ಮು. ಸ್ವಲ್ಪ ಅದನ್ನು ನೋಡಿಕೊಂಡು ಮಾರ್ಕ್ ಮಾಡ್ಕೊಳ್ಳಿ. ಇಷ್ಟು ಮಾರ್ಕಿಂಗು ನಿಮಗೆ ಹಾರ್ಮೋಲ್ ಕರೆಕ್ಟಾಗಿ ಇರುತ್ತೆ ಈ ಚೆಸ್ಟ್ ಮೆಜರ್ಮೆಂಟ್ಗೆ. ಈಗ ಈ ಮಾರ್ಕಿಂಗ್ಸ್ ಏನು ಮಾಡಿದ್ದೀನೋ, ಮೆಜರ್ಮೆಂಟ್ಸ್ನ ಏನು ತಿಳಿಸಿದ್ದೀನೋ, ನೀವು ಮೂವತ್ತೈದು ಇಂಚು ಚೆಸ್ಟ್ ಮೆಜರ್ಮೆಂಟ್ ಏನಾದರೂ ಇದ್ದರೆ ಅಪ್ಪರ್ ಚೆಸ್ಟ್ ಮೆಜರ್ಮೆಂಟು ಇದನ್ನು ಫಾಲೋ ಮಾಡಿ. ಈ ಮೆಥಡ್ಡು ಮತ್ತು ಈ ವಿಡಿಯೋದಲ್ಲಿ ಎಕ್ಸ್ಪ್ಲೇನ್ ಮಾಡಿದ್ದೀನಲ್ವ ಆ ಮೆಜರ್ಮೆಂಟ್ಸ್ನ.
ಈ ಅರವಿಂದ್ ಟಿಪ್ ಟಾಪ್ ಕ್ಲಾತ್ನ ತುಂಬ ಜನ ಬರೀ ಅರವತ್ತು ಸೆಂಟಿಮೀಟ್ರ್ ಎಪ್ಪತ್ತು ಸೆಂಟಿಮೀಟ್ರ್ ತೊಗೊಳ್ತಾರೆ. ನೋಡಿ, ನಮಗೆ ಮಾರ್ಜಿನ್ಸ್ ಎಲ್ಲ ಕರೆಕ್ಟಾಗಿ ಬೇಕು, ಮತ್ತು ಪೈಪಿಂಗು ಇದೇ ಕ್ಲಾತಲ್ಲೇ ಪೈಪಿಂಗ್ ಬರಬೇಕು, ಕ್ರಾಸ್ ಬೆಲ್ಟ್ಗೆ ಎಕ್ಸ್ಟ್ರಾ ಪೀಸಸ್ ಬೇಕು ಅಂದರೆ ಬಟ್ಟೆ ಜಾಸ್ತಿನೇ ಬೇಕಾಗುತ್ತೆ. ನೀವು ಇದು ಇನ್ನೂರು ರೂಪಾಯಿ ಮೀಟ್ರ್ ಇದೆ ಈಗ ರನ್ನಿಂಗು ಅರವಿಂದ್ ಟಿಪ್ ಟಾಪು, ಓಕೆನಾ? ನೋಡಿಕೊಂಡು ಒಂದು ಹತ್ತು ಸೆಂಟಿಮೀಟ್ರು ಜಾಸ್ತಿನೇ ತೊಗೊಳ್ಳಿ. ಹಾಗಿದ್ರೇ ನಿಮಗೆ ಕ್ರಾಸ್ ಬೆಲ್ಟು ಮತ್ತು ಸ್ಲೀವ್ಸ್ ಏನಾದರೂ ಜಾಯಿಂಟ್ ಇದ್ದರೆ ಜಾಯಿಂಟಿಗೆ ಪೈಪಿಂಗ್ ಮಾಡೋದಕ್ಕೆ, ಸಿಂಗಲ್ ಪಟ್ಟಿ ಮತ್ತು ಡಬಲ್ ಪಟ್ಟಿ ಕಟ್ಟೋದಕ್ಕೆ, ಇವಕ್ಕೆಲ್ಲವಕ್ಕೂ ಕ್ಲಾತ್ ಬೇಕೇ ಬೇಕಾಗುತ್ತೆ. ಮತ್ತು ಎಕ್ಸ್ಟ್ರಾ ಮಾರ್ಜಿನ್ಸ್ ನಾವು ತೊಗೊಳ್ತೀವಲ್ವ, ಇಲ್ಲಿ ಒಂದು ಒಂದೂವರೆ ಇಂಚು ಮೇಲ್ಗಡೆ ಅರ್ಧ ಇಂಚು, ಹಾಗಾಗಿ ಎಕ್ಸ್ಟ್ರಾ ಮಾರ್ಜಿನ್ಸ್ ಇರೋದ್ರಿಂದ ಕ್ಲಾತ್ನ ಸ್ವಲ್ಪ ಜಾಸ್ತಿನೇ ತೊಗೊಳ್ಬೇಕು. ಮತ್ತು ಸ್ಲೀವ್ ಲೆಂತ್ ಏನಾದರೂ ಸ್ವಲ್ಪ ಜಾಸ್ತಿ ಇತ್ತು, ನಾರ್ಮಲ್ಲು ಸ್ಲೀವ್ ಲೆಂತ್ ಅಂದರೆ ಈಗ ಒಂದು ನಾಲ್ಕೈದು ಇಂಚ್ ಇದ್ದರೆ ಓಕೆ. ಕೆಲವ್ರು ಏನಂದರೆ ಎಲ್ಬೋ ಸ್ಲೀವ್ಸ್ವರೆಗೂ ಸ್ಲೀವ್ ಲೆಂತ್ನ ಹೇಳ್ತಾರೆ, ಅಂಥವ್ರಿಗೆ ಏನಂದರೆ ಕ್ಲಾತ್ ಜಾಸ್ತಿ ಬೇಕಾಗುತ್ತೆ. ಅದನ್ನು ದೃಷ್ಟಿಲಿಟ್ಕೊಂಡು ಎಕ್ಸ್ಟ್ರಾ ಕ್ಲಾತ್ನ ತೊಗೊಳ್ಳಿ. ನೋಡಿ, ಬ್ಯಾಕ್ ಲೆಂತು ಮತ್ತು ಇದು ಚೆಸ್ಟು, ಇದು ನೆಕ್ ವಿಡ್ತು, armhole rounding as it is back ಸೈಡ್ದು ಏನಿದೆ ಅದೇ ರೀತಿಯೇ ಮಾರ್ಕ್ ಮಾಡ್ಕೊಳ್ಬೇಕು. ನೆಕ್ಸ್ಟು ಇದು ಶೋಲ್ಡರು, ನೆಕ್ಸ್ಟು ಉಕ್ಸ್ ಪಟ್ಟಿ ಸೈಡು ಸ್ಟ್ರೈಟಾಗಿ ಮಾರ್ಕ್ ಮಾಡಿಕೊಂಡು ಬ್ಯಾಕ್ ಸೈಡ್ ಪಾರ್ಟ್ನ ಸೈಡ್ಗೆ ಇಟ್ಕೊಳ್ಳಿ. ಫ್ರಂಟ್ ಡೀಪು ಆರು ಇಂಚಿದೆ, ಮೇಲ್ಗಡೆ ಶೋಲ್ಡರ್ ಮಾರ್ಜಿನ್ ಸೇರಿಸ್ಕೊಂಡು ನಾನು ಆರೂವರೆ ಇಂಚಿಗೆ ಮಾರ್ಕ್ ಮಾಡ್ತಾಯಿದ್ದೀನಿ. ನೀವು ತಗೊಂಡಂಥ ಮೆಜರ್ಮೆಂಟು ಡೀಪ್ ಎಷ್ಟಿರುತ್ತೋ ನೋಡಿಕೊಂಡು ಅದ್ರ ಪ್ರಕಾರ ಮಾರ್ಕ್ ಮಾಡ್ಕೊಳ್ಳಿ ನೆಕ್, ಓಕೆನಾ? ಈ ಚೆಸ್ಟ್ ಮೆಜರ್ಮೆಂಟ್ಗೆ ಮೇಲ್ಗಡೆ ಶೋಲ್ಡ್ರ್ ಮಾರ್ಜಿನಿಂದ ಸೇರಿಸ್ಕೊಂಡು ಡಾಟ್ ಲೆಂತು ಹತ್ತುವರೆ ಇಂಚ್ ತೊಗೊಳ್ಳಿ. ಇಲ್ಲಿಂದ ಹದಿಮೂರುವರೆಗೆ ಮತ್ತೆ ಒಂದು ಮಾರ್ಕ್ನ ಮಾಡ್ಕೊಳ್ಳಿ ಈ ಮೂವತ್ತೈದು ಇಂಚು ಅಪ್ಪರ್ ಚೆಸ್ಟ್ ಮೆಜರ್ಮೆಂಟಿಗೆ. ನೆಕ್ಸ್ಟು ಈ ಶೋಲ್ಡರ್ ಪಟ್ಟಿ ಸೆಂಟರ್ಗೆ ಈ ರೀತಿ ಸ್ಟ್ರೈಟಾಗಿ ಬೇಕಾದರೆ ನೀವು ಮಾರ್ಕ್ನ ಮಾಡ್ಕೊಳ್ಳಿ. ಈ ಮೂವತ್ತೈದು ಇಂಚು ಚೆಸ್ಟ್ ಮೆಜರ್ಮೆಂಟ್ ಇದೆಯಲ್ವ, ಒಂದು ಇಂಚು ಒಂದು ಪಾಯಿಂಟ್ವರೆಗೂ ನೀವು ಈ ಡಾಟ್ನ ತೊಗೊಳ್ಬೋದು.
ಇಷ್ಟ ಇದೆ ಅಲ್ವಾ? ಈಗ ನೆಕ್ಸ್ಟು ಈ ಮಾರ್ಕಿಂದ, ಬ್ಯಾಕ್ ಲೆಂತ್ ಮಾರ್ಕಿಂದ ಎರಡು ಇಂಚು ಉಕ್ಸ್ ಪಟ್ಟಿ ಸೈಡು ಎರಡು ಇಂಚಿಗೆ ಮಾರ್ಕ್ ಮಾಡಿ, ಈ ಕಡೆ ಸೈಡು ಒಂದೂವರೆ ಇಂಚಿಗೆ ಮಾರ್ಕ್ ಮಾಡಿ. ಈ ರೀತಿ ಮಾರ್ಕ್ನ ಮಾಡ್ಕೊಂಡ ನಂತರ ನೋಡಿ, ಈ ಕ್ಲಾತಲ್ಲಿ ಇದೇ ಪ್ರಾಬ್ಲಮ್ ಇರುತ್ತೆ, ಸ್ಟಿಪ್ ಸ್ಟಿಫಾಗಿ ಇರೋದಿಲ್ಲ. ಹಾಗಾಗಿ ಸ್ವಲ್ಪ ನಿಧಾನವಾಗಿ ನಾವು ಮಾರ್ಕಿಂಗ್ನ ಮಾಡಬೇಕು. ಈ ಡಾಟ್ ವಿಡ್ತಿಂದ ಈ ಕಡೆ ಸೈಡು, ಈ ಡಾಟ್ ವಿಡ್ತಿಂದ ಆ ಕಡೆ ಸೈಡು ನಾವು ಈ ರೀತಿ ಮಾರ್ಕ್ನ ಮಾಡ್ಕೊಳ್ಬೇಕು. ಇನ್ನೊಂದು ಇನ್ನೊಂದು ನಿಮಗೆ ಸಿಂಪಲ್ಲಾಗಿ ತಿಳಿಸೋದಾದರೆ ಏನು ಅಂದರೆ, ಸೊಂಟದ ಅಳತೆನ ನೀವು ಪ್ರತಿ ಸಾರಿ ಬೇಕಾದರೂ ಚೆಕ್ ಮಾಡ್ಬೋದು. ಈಗ ಇದು ಎಂಟು ಇಂಚಿದೆ ಅಲ್ವಾ, ಓಕೆನಾ? ಈ ಡಾಟಿಂದ ಈ ಮಾರ್ಕಿಗೆ ಮೂರು ಇಂಚಿದೆ, ಪ್ಲಸ್ ಇಲ್ಲಿ ಐದು ಇಂಚು, ಅಲ್ಲಿಗೆ ಎಂಟು ಇಂಚ್ ಆಯಿತು. ಈ ಮಾರ್ಕ್ ಮತ್ತು ಈ ಮಾರ್ಕು ತುಂಬ ಕ್ರಾಸ್ ಹೋಗ್ತಾ ಇದೆ, ಓಕೆನಾ? ಈ ರೀತಿ ಕ್ರಾಸ್ ಹೋಗಬಾರ್ದು ಅಂದರೆ ಇಲ್ಲಿ ನಾವೊಂದು ಸ್ವಲ್ಪ ಎಕ್ಸ್ಟ್ರಾ ತೊಗೊಳ್ಬೇಕು. ಇಲ್ಲಿ ನಾವು ಎಷ್ಟು ಎಕ್ಸ್ಟ್ರಾ ತೊಗೊಳ್ತೀವೋ ಇಲ್ಲಿ ಅಷ್ಟು ಕಡಿಮೆ ಆಗುತ್ತೆ. ಇಲ್ಲಿ ನಾನೊಂದು ಮುಕ್ಕಾಲು ಇಂಚ್ ಎಕ್ಸ್ಟ್ರಾ ತೊಗೊಂಡಿದ್ದೀನಿ, ಅದನ್ನು ಅಲ್ಲಿ ಕಡಿಮೆ ಮಾಡ್ತಾಯಿದ್ದೀನಿ. ಈ ಟೆಕ್ನಿಕ್ನ ನೀವು ಯೂಸ್ ಮಾಡಬೇಕು. ಮತ್ತು ಈ ಡಾಟ್ಸು ಈ ಸೆಂಟ್ರ್ ಡಾಟಿಂದ ಒಂದೂವರೆ ಇಂಚ್ ಇಲ್ಲ ಎರಡು ಇಂಚ್ ಅಂತರದಲ್ಲಿ ಈ ಡಾಟ್ಸ್ನ ಮಾರ್ಕ್ ಮಾಡ್ಕೊಳ್ಳಿ. ಈ ಡಾಟಿಂದ ಎರಡು ಇಂಚ್ ಅಂತರದಲ್ಲಿ, ಓಕೆನಾ? ಎರಡು ಇಂಚ್ ಅಂತರದಲ್ಲಿ ಈ ಡಾಟ್ಸ್ನ ನೀವು ಮಾರ್ಕ್ ಮಾಡ್ಕೊಳ್ಳಿ. ಇಷ್ಟು front side part. Armhole shape ನೀವು ಮಾರ್ಕರಿಂದ ಫಸ್ಟೇ ಮಾರ್ಕ್ ಮಾಡಿಕೊಂಡ್ರೆ ನಿಮಗೆ ಕಟಿಂಗ್ ಮಾಡೋದಕ್ಕೆ ಈಸಿ ಇರುತ್ತೆ. ಫ್ರಂಟ್ ಶೇಪು ಪರ್ಫೆಕ್ಟಾಗಿ ಬರುತ್ತಾ ಇದೆಯಾ ಇಲ್ವೋ ಅಂತ ನೋಡಿಕೊಂಡು ಈ ರೀತಿ ಮಾರ್ಕ್ ಮಾಡ್ಕೊಳ್ಳಿ. ಇದು ಫ್ರಂಟ್ ಸೈಡ್ ಪಾರ್ಟ್.
ಇದು ಫ್ರಂಟ್ ಸೈಡ್ ಪಾರ್ಟ್ ಆಯ್ತಲ್ವ. Next cross belt. ಈ ಅಂಚು ಪೀಸ್ ಇರುತ್ತಲ್ವ, ಈ ಅಂಚು ಪೀಸ್ನ ಸ್ಟ್ರೈಟಾಗಿ ಈ ರೀತಿ ಕಟ್ ಮಾಡ್ಕೊಳ್ಳಿ. ಈ ಕಡೆ ಸೈಡು ಉಕ್ಸ್ ಪಟ್ಟಿ ಸೈಡು, ಈ ಕಡೆ ಸೈಡು ನಾವು ಸೈಡ್ ಫಿಟ್ಟಿಂಗ್ ಕಡೆ ತೊಗೊಳ್ಬೋದು. ಫಸ್ಟು ಸೊಂಟದ ಅಳತೆ ಏನಿರುತ್ತೋ ಅದನ್ನು ಮಾರ್ಕ್ ಮಾಡ್ಕೊಳ್ಳಿ. ಈಗ ಎಂಟು ಇಂಚ್ ಇದೆ ಅಲ್ವ ಒಂದನೇ ಭಾಗ, ಅಂದರೆ ಮೂವತ್ತೆರಡು ಇಂಚ್ ಸೊಂಟದ ಅಳತೆ ಇರೋದು ಸುತ್ತ ಅಳತೆ. ಅದರಲ್ಲಿ ನಾಲ್ಕನೇ ಒಂದು ಭಾಗ ಅಂದರೆ ಎಂಟು ಇಂಚ್ ಬರುತ್ತಲ್ವ, ಅದನ್ನು ಫಸ್ಟ್ ಒಂದು ಮಾರ್ಕ್ ಮಾಡಿಕೊಂಡು ಇಲ್ಲಿಂದ ಎರಡು ಇಂಚ್ ಎಕ್ಸ್ಟ್ರಾ. ನೀವು ತೊಗೊಂಡಂಥ ಮೆಜರ್ಮೆಂಟ್ಸ್ನಲ್ಲಿ ಸೊಂಟದ ಅಳತೆ ಎಷ್ಟಿರುತ್ತೋ ಅದನ್ನು ನಾಲ್ಕು ಭಾಗ ಮಾಡಿಕೊಂಡು ಅದನ್ನು ಫಸ್ಟ್ ಒಂದು ಮಾರ್ಕ್ನ ಮಾಡಿಕೊಂಡು, ಓಕೆನಾ, ನಂತರ ಎರಡು ಇಂಚ್ ಎಕ್ಸ್ಟ್ರಾ ಮಾರ್ಕ್ ತಗೊಳ್ಳಿ ಮಾರ್ಜಿನ್ನು. ಇದು ಈ ಕಡೆ ಉಕ್ಸ್ಪಟ್ಟಿ ಸೈಡು ನಾಲ್ಕು ಇಂಚಿಗೆ ಒಂದು ಮಾರ್ಕ್ನ ಮಾಡಿ, ಇಲ್ಲಿ ಮೂರುವರೆ ಇಂಚಿಗೆ ಒಂದು ಮಾರ್ಕ್ನ ಮಾಡ್ಕೊಳ್ಳಿ. ಶೇಪ್ ಈ ರೀತಿ ಮಾರ್ಕ್ ಮಾಡಿಕೊಂಡು ಕ್ರಾಸ್ ಬೆಲ್ಟು ಕಟ್ ಮಾಡ್ಕೊಳ್ಳೋದು. ಇದು ನಮಗೆ ಇದರಲ್ಲೇ ಸಿಂಗಲ್ ಪಟ್ಟಿ ಮತ್ತು ಡಬಲ್ ಪಟ್ಟಿ ಎರಡು ಪೀಸ್ ಇದೆ ಅಲ್ವಾ, ಇದರಲ್ಲಿ ನಮಗೆ ಸಿಂಗಲ್ ಪಟ್ಟಿ ಡಬಲ್ ಪಟ್ಟಿ ಆಗುತ್ತೆ. ಇದನ್ನು ಸ್ವಲ್ಪ ಲೆವೆಲ್ ಮಾಡಿಕೊಂಡ್ರೆ ಆಯಿತು. ಕ್ರಾಸ್ ಬೆಲ್ಟು ಇನ್ನೂ ಎಕ್ಸ್ಟ್ರಾ ನಾಲ್ಕು ಪೀಸ್ ಬೇಕಾಗುತ್ತೆ. ಅದನ್ನು ನಾವು ಸ್ಲೀವ್ಸ್ ಕಟ್ ಮಾಡಿಕೊಂಡ ನಂತರ ಚೆಕ್ ಮಾಡಿಕೊಂಡು ಕ್ಲಾತ್ ಇದೆಯಾ ಇಲ್ವೋ ಅಂತ ನೆಕ್ಸ್ಟ್ ಕಟ್ ಮಾಡ್ಕೊಳ್ಬೇಕು. ಸ್ಲೀವ್ಸ್ ಕಟ್ ಮಾಡೋದಕ್ಕೆ ಫೋಲ್ಡಿಂಗು ಮತ್ತು ಇನ್ನೊಂದು ಫೋಲ್ಡಿಂಗ್ನ ಮಾಡಿ ಕ್ಲಾತು ಫಸ್ಟು ಸ್ಟ್ರೈಟಾಗಿ ಮಾರ್ಕ್ ಮಾಡಿಕೊಂಡು ಸ್ಟ್ರೈಟಾಗಿ ಕ್ಲಾತ್ನ ಕಟ್ ಮಾಡ್ಕೊಳ್ಬೇಕು. ಇದು ಅಷ್ಟೇ ಒಂದೂವರೆ ಇಂಚ್ ಮಾರ್ಜಿನ್ ತೊಗೊಳ್ಬೇಕು ಫಸ್ಟ್ ಎಕ್ಸ್ಟ್ರಾ. ಇಲ್ಲಿಂದ ಸ್ಲೀವ್ ಲೆಂತು ನೀವೆಷ್ಟು ತೊಗೊಂಡಿರ್ತೀರೋ ಸ್ಲೀವ್ ಲೆಂತ್ ಎಷ್ಟಿರುತ್ತೋ ಅದಕ್ಕೊಂದು ಅರ್ಧ ಇಂಚ್ ಸೇರಿಸ್ಕೊಂಡು ಒಂದು ಮಾರ್ಕ್ನ ಮಾಡಿ ಈ ಚೆಸ್ಟ್ ಮೆಜರ್ಮೆಂಟ್ಗೆ ಮೂರುವರೆ ಇಂಚು ಆರ್ಮಲ್ ಡೌನಿಂಗ್ನ ತೊಗೊಳ್ಬೇಕು.
ಹಾರ್ಮೋಲ್ ರೌಂಡಿಂಗು ಎಷ್ಟಿದೆಯೋ ನೋಡ್ಕೊಳ್ಳಿ. ನೀವು ಬಾಡಿ ಮೆಜರ್ಮೆಂಟ್ಸ್ ತೊಗೊಂಡಿರ್ತೀರಲ್ವ, ಅದ್ರ ಪ್ರಕಾರನೇ ನೀವು ಮಾರ್ಕ್ ಮಾಡ್ಕೊಳ್ಬೋದು. ಇಲ್ಲಾಂದರೆ ಮರ್ತೋದರೆ ಮೆಜರ್ಮೆಂಟ್ಸ್ ಇರುತ್ತೆ, ಮರೆಯೋದೇನಿರೋದಿಲ್ಲ. ಎಷ್ಟಿರುತ್ತೋ ನೋಡ್ಕೊಳ್ಳಿ. ನೋಡಿಕೊಂಡು ಅದರಲ್ಲಿ ಅರ್ಧ ಇಂಚ್ ಮೈನಸ್ ಮಾಡಿ ತೊಗೊಳ್ಬೇಕು. ಈಗಿದು ಹದಿನಾರೂವರೆ ಇದೆ ಟೋಟಲ್ಲು. ಒಂದು ಸೈಡು ಅಂದರೆ ಎಂಟು ಕಾಲು. ಈಗ ನಾನು ಅರ್ಧ ಇಂಚ್ ಮೈನಸ್ ಮಾಡಿ ಏಳು ಮುಕ್ಕಾಲು ಇಂಚ್ ತೊಗೊಂಡಿದ್ದೀನಿ. ಮತ್ತು ಸ್ಲೀವ್ ಲೂಸು ಹನ್ನೆರಡುವರೆ ಇದೆ. ಈ ಸ್ಲೀವ್ಸ್ದು ಆರ್ಮೋಲ್ ಶೇಪು ಹೊಸ್ದಾಗಿ ಕಲಿಯೋರಿಗೆ ಅಷ್ಟು ಪರ್ಫೆಕ್ಟಾಗಿ ಬರೋದಿಲ್ಲ, ಓಕೆನಾ. ನೀವು ಸಾಧ್ಯವಾದಷ್ಟು ಈ ರೀತಿ ಫಸ್ಟ್ ಮಾರ್ಕಿಂಗ್ ಮಾಡಿಕೊಂಡು ನಿಮಗೆ ಕನ್ಫರ್ಮ್ ಅಂದರೆ ಕರೆಕ್ಟಾಗಿ ಇದೆಯಾ ಇಲ್ವಾ ಅನ್ನೋದು ನೀವು ಕನ್ಫರ್ಮ್ ಮಾಡಿಕೊಂಡ ನಂತರನೇ ಕಟ್ ಮಾಡಿ. ನೀವು ಕಟ್ ಮಾಡಿದ ನಂತರ ಅದನ್ನು ಲೆವೆಲ್ ಮಾಡೋಕ್ಕೆ ಹೋದರೆ ನಿಮಗದು ಬರೋದಿಲ್ಲ. ಫಸ್ಟೇ ಮಾರ್ಕ್ ಮಾಡಿಕೊಂಡ ನಂತರನೇ ನೀವು ಆಮೇಲೆ ಕಟ್ ಮಾಡ್ಕೊಳ್ಳಿ. ಫಸ್ಟ್ ಮಾರ್ಕ್ ಮಾಡಿಕೊಂಡ ನಂತರ ಮಾರ್ಕ್ ಮಾಡಿಕೊಂಡ್ರೆ ನಿಮಗೆ ಅದು ಯಾ ಕರೆಕ್ಟಾಗಿ ಇದೆಯಾ ಇಲ್ವ ಅಂತ ಒಂದು ಕ್ಲಾರಿಟಿ ಬರುತ್ತೆ. ಅದರ ಪ್ರಕಾರ ನೀವು ಶೇಪ್ ಹಾರ್ಮೋಲ್ ಶೇಪ್ನ ಕಟ್ ಮಾಡ್ಬೋದು ಸ್ಲೀವ್ಸ್ದು. ನೆಕ್ಸ್ಟ್ ಈ ಕ್ಲಾತ್ ಮಿಕ್ಕಿರುತ್ತೆ, ಇದರಲ್ಲಿ ನಮಗೆ ಪೈಪಿಂಗಿಗೆ ಬೇಕಾಗುತ್ತೆ. ಅದನ್ನು ನೋಡಿಕೊಂಡು ಕ್ಲಾತ್ ಇದ್ದರೆ ಎಕ್ಸ್ಟ್ರಾ ಇನ್ನೂ ಎರಡು ಪೀಸ್ನ ಕಟ್ ಮಾಡ್ಕೊಳ್ಬೇಕು. ಇಲ್ಲಾಂದರೆ ನೀವು ಈ ಕ್ಲಾತ್ನ ನೋಡ್ಕೊಳ್ಳಿ, ಇದು ಬೇರೆ ಇದೇ ಸೇಮ್ ಕಲರು ಲೈನಿಂಗ್ ಏನಾದರೂ ಇದ್ದರೆ ನೀವು ಆ ಲೈನಿಂಗ್ನ ಯೂಸ್ ಮಾಡ್ಕೊಳ್ಬೋದು. ಈಗ ಇದು ಪೈಪಿಂಗಿಗೆ ಬೇಕಾಗುತ್ತೆ. ನಾನು ನೋಡಿಕೊಂಡು ಎಕ್ಸ್ಟ್ರಾ ಇದ್ದರೆ ಇನ್ನೂ ಪೀಸಸ್ನ ಕಟ್ ಮಾಡ್ಕೊಳ್ತೀನಿ. ಅದನ್ನು ನಾನು ನಿಮಗೆ ಸ್ಟಿಚಿಂಗ್ ವಿಡಿಯೋದಲ್ಲಿ ಅಪ್ಡೇಟ್ ಮಾಡ್ತೀನಿ. ಇದು ನಿಮಗೆ ಪ್ಲೈನ್ ಬ್ಲೌಸು ಒಂದು ಬಾಡಿ ಮೆಜರ್ಮೆಂಟ್ಗೆ ಮೂವತ್ತೈದು ಇಂಚು ಅಪ್ಪರ್ ಚೆಸ್ಟು ಬಾಡಿ ಮೆಜರ್ಮೆಂಟ್ಸ್ಗೆ ಕಂಪ್ಲೀಟ್ ಒಂದು ಬ್ಲೌಸ್ ಕಟಿಂಗು. ಸ್ವಲ್ಪ ನಿಧಾನವಾಗಿ ನಿಮ್ಗೆ ಅರ್ಥ ಆಗೋ ರೀತಿಯಲ್ಲಿ ಎಕ್ಸ್ಪ್ಲೇನ್ ಮಾಡಿದ್ದೀನಿ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟು ಈ ವಿಡಿಯೋದಲ್ಲಿ. ಇಲ್ಲಿಗೆ ಈ ವಿಡಿಯೋನ ಎಂಡ್ ಮಾಡ್ತಾಯಿದ್ದೀನಿ. ನಿಮಗೆ ಈ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಂಥ ಇನ್ಫಾರ್ಮೇಷನ್ ಯೂಸ್ ಆಗಿದ್ದರೆ ಪ್ಲೀಸ್ ಈ ವಿಡಿಯೋಗೆ ಒಂದು ಲೈಕ್ ಮಾಡಿ ಅಂತ ಕೇಳ್ತಾ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಎಲ್ಲರಿಗೂ ಧನ್ಯವಾದಗಳು.